ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿಲ್ಲಿ ಮೊದಲಿಗೆ ಬಾಳೆಹಣ್ಣು, ಆ್ಯಪಲ್ಲು, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಒಣದ್ರಾಕ್ಷಿ, ಖರ್ಜೂರ ಎಲ್ಲನೂ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಒಣ ಕೊಬ್ಬರಿ ತುರಿ ಮತ್ತು ಇದು ದಾಳಿಂಬೆ ಹಣ್ಣು ಎಲ್ಲನೂ ಕಟ್ ಮಾಡಿಕೊಂಡು ಒಂಥರ ಸಲಾಡ್ ಥರ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಸಲಾಡ್ ಇದು. ಅದಕ್ಕೆ 2 ಹನಿ ಜೇನುತುಪ್ಪ 2 ಸ್ಪೂನು, 2 ಸ್ಪೂನು ಲಿಕ್ವಿಡ್ ಬೆಲ್ಲದ ಸಿರಪ್ಪು, ಮತ್ತು 2 ಸ್ಪೂನು ಅವಲಕ್ಕಿ, 2 ಸ್ಪೂನ್ ಚಿಯಾ ಸೀಡ್ಸು ಎಲ್ಲ ತೆಗೆದಿಟ್ಕೋಬೇಕು ಒಂದೊಂದು ಬಟ್ಲಲ್ಲಿ. ಮೊದಲಿಗೆ ಒಂದು ಬಟ್ಲಿಗೆ ಅವಲಕ್ಕಿ ಹಾಕಿ ಎಲ್ಲ ಥರ ಕಟ್ ಮಾಡಿರೋ ಹಣ್ಣನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಥರ ಅಂದರೆ ಮನೇಲಿ ಜಾಸ್ತಿ ತಂದುಬಿಟ್ಟು ಹಣ್ಣುಗಳನ್ನ ವೇಸ್ಟ್ ಆಗೋ ಬದಲು ಈ ರೀತಿ ಮಾಡ್ಕೊಂಡು ತಿನ್ಬೋದು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ಥರ ಮಾಡ್ಕೊಂಡು ತಿನ್ನಲಿಕ್ಕೆ ಮನೇಲಿ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ, ಹಾಗೆ ತುಂಬ ಟೇಸ್ಟಿಯಾಗೂ ಇರುತ್ತೆ. ನನ್ನ ಮಗನೂ ಅಷ್ಟೇ ತುಂಬ ಇಷ್ಟಪಟ್ಟು ತಿಂತಾನೆ. ಮೊದಲಿಗೆ ಇದು ಹಾಕ್ಕೊಂಡು ಹಣ್ಣುಗಳನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಮತ್ತು ಡ್ರೈ ಫ್ರೂಟ್ಸ್ನೆಲ್ಲ ಹಾಕಿ ಮತ್ತೆ ಮಿಕ್ಸ್ ಮಾಡಿಕೊಂಡು ಮತ್ತೆ 2 ಸ್ಪೂನ್ ಜೇನುತುಪ್ಪ ಹಾಕಿ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. 2 ಸ್ಪೂನ್ ಜೇನುತುಪ್ಪ ಹಾಕಿ ಮಿಕ್ಸ್ ಮಾಡಿಕೊಂಡು ಇದು ಮಾಡ್ಕೊಬೇಕು ಫ್ರೆಂಡ್ಸ್. ಚೆನ್ನಾಗಿರುತ್ತೆ ಟೇಸ್ಟ್ ವೈಸು, ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ಹಣ್ಣುಗಳೆಲ್ಲ ವೇಸ್ಟ್ ಆಗೋ ಬದಲು ಈ ಥರ ಮಾಡ್ಕೊಬೋದು ಫ್ರೆಂಡ್ಸ್. ಜೇನುತುಪ್ಪ ಹಾಕ್ತಾಯಿದ್ದೀನಿ, ಹಾಕ್ಬಿಟ್ಟು ಇದು ಮಾಡ್ಕೋಬೋದು. ಮತ್ತು ಬೆಲ್ಲದ ಸಿರಪ್ ಹಾಕಿ ಅದನ್ನು ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಆದಮೇಲೆ ನೀಟಾಗಿ 2 ಸ್ಪೂನ್ ಚಿಯಾ ಸೀಡ್ಸ್ ಕೂಡ ಹಾಕ್ಕೊತಾ ಇದ್ದೀನಿ ಜೊತೆಗೆ. ನನಗೆ ಏನಪ್ಪ ಅಂದರೆ ಚಿಯಾ ಸೀಡ್ಸಲ್ಲಿ ಬೆನಿಫಿಟ್ಸ್ ಇರೋದ್ರಿಂದ ನಾನು ಆ್ಯಕ್ಚುಲಿ ಇಂಥದಕ್ಕೆಲ್ಲ ಯೂಸ್ ಮಾಡ್ತಾ ಇರ್ತೀನಿ ಚಿಯಾ ಸೀಡ್ಸ್ನ. ನನಗೆ ಇದರಲ್ಲಿ ಮಿಲ್ಕ್ ಹಾಕ್ಕೊಂಡು ತಿನ್ನಲಿಕ್ಕೆ ತುಂಬ ಇಷ್ಟ. ಅಂದರೆ ನೀವು ಬೇಕಿದ್ದರೆ ಮಿಲ್ಕ್ ಹಾಕ್ಕೋಬೋದು, ಬೇಡ ಅಂದರೆ ಹಾಗೇನೂ ಕೂಡ ತಿನ್ಬೋದು. ಒಂದೆರಡು ನಿಮಿಷ, ಒಂದು 2 ಮಿನಿಟ್ಸು ಅದನ್ನ ನೆನೆಸ್ಬೇಕು. ಅಂದರೆ ಅವಲಕ್ಕಿ ಡ್ರೈ ಹಾಕಿರ್ತೀವಲ್ವ ಹಾಗೇನೆ ಅದು ಚೆನ್ನಾಗಲ್ಲ. ಅದು ನೆಂದ ಮೇಲೆ ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಅದು ನೆಂದ ಮೇಲೆ ಚೆನ್ನಾಗಿರುತ್ತೆ. ಒಂದು 2 ಮಿನಿಟ್ಸ್ ಇಟ್ಟು ತಿಂದರೆ ಚೆನ್ನಾಗಿರುತ್ತೆ. ಸೊ ಸೂಪರಾಗಿರುತ್ತೆ. ಲಾಸ್ಟಿಗೆ ನಾನು 1 ಕಪ್ ಹಾಲು ಹಾಕ್ಕೊತ ಇದ್ದೀನಿ. ಅದು ಕಾಯಿಸಿ ಚೆನ್ನಾಗಿ ಆರಿಸಿರೋ ಹಾಲು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿಂದರೆ ಆಯಿತು ಫ್ರೆಂಡ್ಸ್, ಸೂಪರಾಗಿರುತ್ತೆ. ಟೇಸ್ಟ್ ವೈಸ್ ಮಾತ್ರ ಸಖತ್ತಾಗಿರುತ್ತೆ. ಇದಕ್ಕೆ ಬೇಕಂದರೆ ನಾವು ಏಲಕ್ಕಿ ಪುಡಿನೂ ಹಾಕ್ಕೋಬೋದು. ನಾನು ಅದನ್ನು ಸ್ಕಿಪ್ ಮಾಡಿದ್ದೀನಿ. ನನಗೆ ಯಾಕಂದರೆ ಶುಗರ್ ಅಷ್ಟೊಂದು ಇಷ್ಟ ಇಲ್ಲ. ಸೊ ಹಾಗಾಗಿ ನಾನು ಅದಕ್ಕೆ ಬೆಲ್ಲದ ಸಿರಪ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಟೇಸ್ಟ್ ವೈಸ್ ಮಾತ್ರ ಸೂಪರಾಗಿರುತ್ತೆ ಫ್ರೆಂಡ್ಸ್, ಸಖತ್ತಾಗಿರುತ್ತೆ.